ನಮ್ಮ ನಾಯಕರು ಒಮ್ಮತದಿಂದ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ದುಡ್ಡಿಂದ ಜನರನ್ನು ಗೆಲ್ಲೋಕೆ ಆಗೋದಿಲ್ಲ ಪ್ರೀತಿ ವಿಶ್ವಾಸದಿಂದ ಗೆಲ್ಲ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ನಮ್ಮ ಪಕ್ಷ ಐದು ಗ್ಯಾರಂಟಿ ಕೊಟ್ಟಿದೆ ಅದನ್ನು ಇಟ್ಕೊಂಡು ಮತಯಾಚನೆ ಮಾಡ್ತೇನೆ ಗ್ಯಾರಂಟಿಗಳೇ ನಮಗೆ ಶ್ರೀರಕ್ಷೆ ಎನ್ನುವ ರೀತಿಯಲ್ಲಿ ಮಾತನಾಡಿ ಉದ್ಯೋಗ ಬೇರೆ ಕಡೆಯಾದರೂ ಮಂಡ್ಯದ ಜನ ಸೇವೆ ಮಾಡ್ಲಿಕ್ಕೆ ಬಂದಿದ್ದೇನೆ ನಾನು ಮಂಡಿಯಾದ ಜನ ಕೈ ಹಿಡೀತಾರೆ ಸೇವೆ ಮಾಡ್ಲಿಕ್ಕೆ ನನಗೆ ಅವಕಾಶ ಕೊಡ್ತಾರೆ ಎಂಬ ಭರವಸೆಯನ್ನ ಸ್ಪಾರ್ಚಂದ್ರ ಗೆದ್ದಕೊಂಡಿದ್ದೀನಿ ಸದಾ ಕೇಂದ್ರ ಬಿಂದುವಾಗಿದ್ದಂಥ ಮಂಡ್ಯದ ಲೋಕಸಭಾ ಕೇ ಕ್ಷೇತ್ರದ ಕಣ ರಣ ಕಣ ಒಂದು ರೀತಿ ಒನ್ ಸೈಡೆಡ್ ಆಗಿರ್ತಕ್ಕಂಥದ್ದು ಯಾಕಂತ ಹೇಳಿದ್ರೆ ಮೈತ್ರಿ ಆಗಿದ್ದರೂ ಕೂಡ ಜೆ ಡಿ ಎಸ್ ಬಿ ಜೆ ಪಿನಲ್ಲಿ ಅಭ್ಯರ್ಥಿ ಯಾರೇನೋದು ಇನ್ನೂ ಕೂಡ ಪ್ರಶ್ನಾರ್ಥಕವಾಗಿರ್ತಕ್ಕಂಥದ್ದು ಈಗಾಗಲೇ ಕಾಂಗ್ರೆಸ್ ಒಂದು ತಿಂಗಳ ಮುಂಚೆನೇ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಈಗಾಗಲೇ ಬಿರುಸಿನ ಪ್ರಚಾರ ಕೂಡ ಆರಂಭಿಸಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರ ಅವರು ಇದೀಗ ನಮ್ಮ ಜೊತೆಯಲ್ಲಿದ್ದಾರೆ ಅವ್ರನ್ನ ಮಾತನಾಡಿಸ್ತೇನೆ ಸರ್ ಮೊದಲಿಗೆ ಈಗ ಈ ಬಾರಿಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಮ್ಮನ್ನು ಕಾಂಗ್ರೆಸ್ ಪಕ್ಷ ಆಯ್ಕೆಯಾಗಿ ಮಾಡಿದೆ ಒಂದೂವರೆ ತಿಂಗಳಿಂದ ನಿರಂತರವಾಗಿ ಕ್ಷೇತ್ರದಾದ್ಯಂತ ಸಂಚಾರವನ್ನು ಮಾಡಿ ಪ್ರಚಾರವನ್ನು ಮಾಡ್ತಾ ಹೇಗಿದೆ ಸರ್ ರೆಸ್ಪಾನ್ಸ್ ನಮ್ಮ ಎಲ್ಲ ನಾಯಕರು ಸೇರಿ ಒಮ್ಮತದಿಂದ ನನ್ನ ಅಭ್ಯರ್ಥಿಯಾಗಿ ಮಾಡಿದ್ದಾರೆ ಎಲ್ಲ ಕಡೆಯೂ ಎಲ್ಲ ತಾಲೂಕು ಹೋದರೆ ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ ಸರ್ ಕಾಂಗ್ರೆಸ್ ಅಭ್ಯರ್ಥಿ ಆಗಲಿಕ್ಕೆ ಸಾಕಷ್ಟು ಜನ ಇದ್ರು ಆದರೆ ನಿಮಗೆ ಸ್ಟಾರ್ ಚಂದ್ರು ಅವರಿಗೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಲಿಕ್ಕೆ ಯಾವ ಮಾನದಂಡ ಕಾರಣ ಆಯಿತು ಅಂತ ನಾನು ಮೊದಲಿಂದಲೂ ಕಾಂಗ್ರೆಸ್ ಕಾರ್ಯಕರ್ತನಾಗಿದ್ದೆ ಮತ್ತು ನಾನು ರೈತ ಕುಟುಂಬದಲ್ಲಿ ಹುಟ್ಟಿ ಬೆಳೆದವನು ಒಂದು ಸಣ್ಣ ಗ್ರಾಮದಲ್ಲಿ ನನ್ನದೇ ಆದ ಒಂದು ಸಣ್ಣ ಸಂಸ್ಥೆ ಕಟ್ಕೊಂಡು ನಾನು ಉದ್ಯೋಗ ಸೃಷ್ಟಿ ಮಾಡಿ ಇದು ಮಾಡಿದ್ದೀನಿ ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕು ನಮ್ಮ ಜಿಲ್ಲೆಗೆ ಇವನು ಇವನಿಂದ ಸಹಾಯ ಆಗ್ಬೋದು ಒಂದು ಮುಂದಿನ ಆಲೋಚನೆಗಳಿಟ್ಕೊಂಡು ನಮ್ಮ ಎಲ್ಲ ನಾಯಕರು ನನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ಆ ಅವ್ರ ಭರವಸೆ ನಾನು ನೀಡಸಲ್ಲ ನಾನು ಸದಾ ಸಿದ್ಧನಿರ್ತೇನೆ ಸ್ಟಾರ್ ಚಂದ್ರು ಅವರು ಅಂದರೆ ಹೇಳಿ ಒಂದು ರೀತಿ ಏನು ಬರೀ ಮುಖಂಡಗಳಿಗೆ ಮಾತ್ರ ಗೊತ್ತಿರ್ತಕ್ಕಂಥದ್ದು ಸ್ಥಳೀಯ ಕಾರ್ಯಕರ್ತರಿಗೆ ಗೊತ್ತಿಲ್ಲ ಆ ಮತದಾರನ ಯಾವ ರೀತಿ ಅವರು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂದರೆ ಮತದಾರರಿಗೆ ಯಾವ ರೀತಿ ಹತ್ರ ಆಗ್ತಾರೆ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಿತ್ತು ಇದೀಗ ನಿಮಗೆ ಮತದಾರರ ನಾಡಿ ಮಿಡಿತ ಅರ್ಥ ಆಗಿದೆಯಾ ಹೇಗೆ ಅನ್ಸುತ್ತೆ ಸರ್ ಈಗ ಎಲ್ಲ ನಾನು ಒಂದೂವರೆ ತಿಂಗಳಿಂದ ಇದ್ದೀನಿ ನೀವು ಯಾವ ಊರಿಗೆ ಹೋಗಿ ಕೇಳಿ ಇವರು ಯಾರು ಅಂತ ಕೇಳಿದ್ರು ಸ್ಟಾರ್ ಚಂದ್ರು ಅಂತ ನಾನು ನನ್ನ ಗುರುತಿಸ್ತಾರೆ ಹೊರತು ನಾನೊಂದು ಕುಟುಂಬ ಸಣ್ಣ ಕುಟುಂಬದಿಂದ ಬಂದನು ಎಲ್ಲರ ಜೊತೆ ಅಣ್ಣ ಅಪ್ಪ ಅಂತ ಕೈ ಹಾಕೊಂಡು ಓಡಾಡುತ್ತೆ ಅಣ್ಣ ತಂದಿರ್ತರ ಥರ ನೋಡ್ತಾಯಿದ್ದೀನಿ ಹಂಗಾಗಿ ಅವರು ಅದೇ ಥರ ನಾನು ನೋಡ್ತಾ ಇದ್ದಾರೆ ಯಾರು ನೀವು ದುಡ್ಡಿದ್ದಾರೆ ಬೇರೆಯವ್ರು ಹೇಳ್ಬೋದು ದುಡ್ಡಿದ್ದಾರೆ ದುಡ್ಡಿದ್ದರೆ ಯಾವತ್ತೂ ಜನ ಗೆಲ್ಲೋಕ್ಕಾಗಲ್ಲ ಪ್ರೀತಿ ವಿಶ್ವಾಸ ಇದ್ದರೆ ಮಾತ್ರ ನಮ್ಮ ಜನ ಪ್ರೀತಿಸ್ತಾರೆ ಹೊರ್ತು ದುಡ್ಡಿದ್ದಾರೆ ಯಾರನ್ನೂ ಪ್ರೀತಿಸ ಅದು ನಮ್ಮ ಮಂಡ್ಯ ಜಿಲ್ಲೆ ಅದಕ್ಕೆ ಹೊರ್ತುಪಡಿಸಿದೆ ಸರ್ ಕಳೆದ ಬಾರಿ ಲೋಕಸಭಾ ಚುನಾವಣಾ ಕಣದಲ್ಲಿ ಮಂಡ್ಯದಲ್ಲಿದ್ದಂಥವ್ರು ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು ನಾನು ಇಲ್ಲೇ ಒಂದು ಒಂದು ತೊಟ್ಟಿ ಮನೆ ಮಾಡ್ತೀನಿ ಅಂತೇಳಿ ಒಂದು ಭರವಸೆ ಕೊಟ್ಟಿದ್ದರು ಮಾಡಲಿಲ್ಲ ಸುಮಲತಾ ಅಂಬರೀಶ್ ಅವರು ಕೂಡ ನಾನು ಮನೆ ಕಟ್ತೀನಿ ಅಂತ ಹೇಳಿದ್ರು ಏನು ಶಂಕುಸ್ಥಾಪನೆ ಗುದ್ದಿ ಪೂಜೆಗೆ ಅಷ್ಟೇ ಸೀಮಿತವಾಯಿತು ನೀವು ಚುನಾವಣೆಗೆ ಸ್ಪರ್ಧಿಸಿದ ಕೆಲವೇ ದಿನಗಳಲ್ಲಿ ಅಂದರೆ ಈಗಾಗಲೇ ಮನೆಯನ್ನು ಕೂಡ ಪರ್ಚೇಸ್ ಮಾಡಿದ್ದೀರಿ ನಾಳೆ ಅದರ ಗೃಹ ಪ್ರವೇಶ ಕೂಡ ಇದೆ ಅಂತ ಮಾಹಿತಿ ಇದೆ ಇದ್ರ ಬಗ್ಗೆ ಏನು ಹೇಳ್ತೀರಾ ನಾನು ಇದೇ ಮ ನಾಮಂಗಲ ತಾಲೂಕು ಬೆಳ್ಳೂರು ಹತ್ರ ಕರ್ನಾಟಕ ಗ್ರಾಮದವನು ನಾನು ಇದೇ ತಾಲೂಕಲ್ಲಿ ಇದೇ ಡಿಸ್ಟಿಕಲ್ಲಿ ಇರ್ತೀನಿ ನಾಮಂಗಲ ತಾಲೂಕಲ್ಲಿ ಅದು ಹೆಡ್ ಕ್ವಾರ್ಟ್ರಲ್ಲಿ ಒಂದು ಬೇಕು ಅನ್ನೋದು ದೃಷ್ಟಿಯಿಂದ ಈ ಮನೆ ಪರ್ಚೇಸ್ ಮಾಡಿ ಇಲ್ಲೇ ಇಲ್ಲೇ ಬಂದು ಉಳ್ಕೊಂಡು ಸ ಸಮಸ್ಯೆ ಎಲ್ಲ ಬ ಜನಗಳು ಸಮಸ್ಯೆ ಆಲ್ಸಕ್ಕೆ ಅಲ್ಲಿ ಊರಿಗೆ ಬರೋಕ್ಕಲ್ಲ ನಮ್ಮದು ಸ್ವಂತ ಮನೆ ಊರಿದೆ ಊರಲ್ಲಿದೆ ಆದರೂ ಇಲ್ಲಿ ಎಲ್ಲರೂ ಬಂದಾಗ ಉಳ್ಕೊಳ್ಳೋಕ್ಕೆ ಆಫೀಸು ಇದೆಲ್ಲ ಇರಲಿ ಅಂತೇಳಿ ಮನೆ ಪರ್ಚೇಸ್ ಮಾಡಿದ್ದೀನಿ ಸರ್ ಅಂತಿಮವಾಗಿ ಟಿ ಫೈ ಮುಖಾಂತರವಾಗಿ ಮಂಡ್ಯ ಕ್ಷೇತ್ರದ ಜನರಲ್ಲಿ ಏನಂತ ವಿನಂತಿ ಕೊಡ್ತೀರಿ ಯಾಕಾಗಿ ನಿಮಗೆ ಮತ ಕೊಡಬೇಕು ಅಂತ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ ನಿಮ್ಮ ಏಳ್ಗೆ ನನ್ನ ನನ್ನ ನನ್ನನ್ನು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನಿಮ್ಮ ಸೇವೆ ಮಾಡೋದು ಸದಾ ಸಿದ್ಧನೇ ಇರ್ತೀನಿ ಅಂತ ಕೇಳ್ಕೊತೀನಿ ಸೊ ಇದಿಷ್ಟು ಏನು ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ ಸ್ಟಾರ್ ಚಂದ್ರು ಅವರ ಮಾತಾಗಿರ್ತಕ್ಕಂಥದ್ದು ಏನು ನಮ್ಮ ಸರ್ಕಾರ ಕೂಡ ನುಡಿದಂತೆ ನಡೆದಿದೆ ನಾನು ಕೂಡ ಏನು ಭರವಸೆಗಳನ್ನ ಕೊಡ್ತೇನೆ ಅದರಂತೆ ನಾನು ನಡೀತೇನೆ ಅದಕ್ಕಾಗೇ ನಾನು ಮಂಡ್ಯದ ಹೆಡ್ ಕ್ವಾರ್ಟ್ರಲ್ಲಿ ಒಂದು ಮನೆಯನ್ನು ಮಾಡಿದ್ದೇನೆ ಇಲ್ಲಿ ವಾರಕ್ಕೊಮ್ಮೆ ಇದ್ದು ನಾನು ಜನರ ಕಷ್ಟ ಸುಖಗಳನ್ನು ಆಲಿಸ್ತೇನೆ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು ಕ್ಯಾಮ್ರಾ ಪರ್ಸನ್ ಜುನೇ ಜೊತೆ ಶಶಿಕುಮಾರ್ ದೊಡ್ಡಯ್ಯ ಟಿ ವಿ ಕನ್ನಡ ಮಂಡ್ಯ